ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ Orange Kannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಎಲ್ಲರಿಗೂ ಈ ಮೂವತ್ತು ದಿನದ ಒಂದು ಸಾಮೂಹಿಕ ಹೀಲಿಂಗ್ ಕಾರ್ಯಕ್ರಮ ನಾವೇನ್ ಮಾಡ್ತಾ ಇದ್ದೀವಿ ಅದರ ಹದಿನಾಲ್ಕನೇ ದಿನ ಎಲ್ಲರಿಗೂ ಆದರದ ಸ್ವಾಗತ. ಆ ಸೊ ಇವತ್ತು ನನ್ನ ಗೆಳೆಯ ಅಮೃತಾಂಜನ್ ಅಂತ ಒಂದು ಸಿನಿಮಾ ಬರ್ತಾ ಇದೆ ಈ ವಾರ. ಸೊ ಅದರ ಒಂದು ಕಾರ್ಯಕ್ರಮ ಇತ್ತು. ಸೊ ನನ್ನ ಫ್ರೆಂಡ್ ಅದರಲ್ಲಿ ಹೀರೋ ಆಗಿ ಆಕ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಹೋಗಿ ಬರೋದು ಸ್ವಲ್ಪ ತಡ ಆಯ್ತು, ಕ್ಷಮೆ ಇರಲಿ. ನಾನು ಅದ ಬರ್ತಾ ಅದರ ಬಗ್ಗೆ ಯೋಚಿಸ್ತಾ ಬರ್ತಾ ಇದ್ದೆ. ಈ ಒಂದೂವರೆ ವರ್ಷದಲ್ಲಿ ನಾನು ನಮ್ಮ ಗುರುಗಳ ಹತ್ರ ಈ ಆಕರ್ಷಣೆ ನಿಯಮದ ಬಗ್ಗೆ, ಈ ಹೀಲಿಂಗ್ ಬಗ್ಗೆ ಇದೆಲ್ಲವನ್ನು ಕಲಿತ್ ಕಲ್ತ್ಕೊಂಡು ಕಲ್ತ್ಕೊಂಡು ಬರ್ತಾ ಒಂದು ವಿಷಯ ನನ್ಗೆ ಅರ್ಥ ಆಗಿರೋದು ಏನಪ್ಪಾ ಅಂದ್ರೆ, ನಾನು ನನ್ನದು, ನನ್ನ ಆಲೋಚನಾ ಕ್ರಮ, ನನ್ನ ನಂಬಿಕೆಗಳು, ನನ್ನ ಸಿದ್ಧಾಂತಗಳು, ನನ್ನ ಪಾಲಿಸಿ ಅಂತ ಏನ್ ಹೇಳ್ತೀವಿ ಅಲ್ವಾ, ಇದು ನನ್ನ ಪಾಲಿಸಿ, ನಾನು ಈ ತರಾನೇ ನಡ್ಕೊಳ್ಳೋದು, ನಾನು ಈ ತರಾನೇ ಮಾತಾಡೋದು, ನಾನು ಅಂದ್ರೆ ಇದು, ಇದೆಲ್ಲವೂ ಈ ನಾಲ್ಕು ಆ ಆಯಾಮಗಳೇನಿದೆ, ನಮ್ಮ ಭಾವನೆಗಳು, ಆಲೋಚನೆಗಳು, ನಂಬಿಕೆಗಳು, ಅಭ್ಯಾಸಗಳು, ಇದರಿಂದ ಪ್ರೋಗ್ರಾಮ್ ಆಗಿರುವಂತಹ ಒಂದು ಆ ವರ್ತನೆ ಆಗಿರ್ಬೋದು, ಅಥವಾ ಕ್ಯಾರೆಕ್ಟರ್ ಅಂತ ಏನ್ ಹೇಳ್ತೀವಿ, ಅಥವಾ ಪರ್ಸನಾಲಿಟಿ ಅಂತ ಏನ್ ಹೇಳ್ತೀವಿ, ವ್ಯಕ್ತಿತ್ವ ಅಂತೀವಿ ಕನ್ನಡದಲ್ಲಿ. ನನ್ನ ವ್ಯಕ್ತಿತ್ವ ಇದು ಅಂತ ನಾವ್ ಏನ್ ಅಂದ್ಕೊಂಡಿದೀವಿ, ಒಂದು ಕಂಪ್ಯೂಟರ್ ಅಲ್ಲಿ ನಾವು ಒಂದು ಓ ಎಸ್ ಹಾಕಿದ್ರೆ ಒಂಥರ ಕೆಲಸ ಮಾಡುತ್ತೆ, ಇನ್ನೊಂಥರ ಪ್ರೋಗ್ರಾಮ್ ಅನ್ನ ಹಾಕಿದ್ರೆ ಇನ್ನೊಂಥರ ಕೆಲಸ ಮಾಡುತ್ತೆ. ಅದೇ ರೀತಿ ನಾವುಗಳು ಬರ್ಬೇಕಾದ್ರೆ ಇದೇ ನಾನು ಅದೇ ನಾನು ಅಂತ ಯಾವುದೇ ತರ ಒಂದು ವ್ಯಕ್ತಿತ್ವವನ್ನ ತಗೊಂಡು ನಾವು ಬರ್ಲಿಲ್ಲ. ಆದ್ರೆ ಇಲ್ಲಿ ನಾವು ಹುಟ್ಟಿರೋ ಒಂದು ಮನೆಯಾಗಿರ್ಬೋದು ಅಥವಾ ಊರಾಗಿರ್ಬೋದು, ನಾವು ಅಹ್ ಕಲಿತಂತಹ ಯಾರತ್ರ ಎಲ್ಲ ಪಾಠ ಕಲ್ತ್ವೋ ಆ ಗುರುಗಳಾಗಿರ್ಬೋದು, ಕಲಿತಂತಹ ಶಾಲೆಯಲ್ಲಿ ನಮಗೆ ಸಿಕ್ಕ ಸಹಪಾಠಿಗಳು, ಅವರ ಗುಣಗಳು, ಇದೆಲ್ಲವೂ ನಮ್ಮ ಅನುಭವಗಳು, ಸಣ್ಣ ವಯಸ್ಸಿಂದ ಏನೆಲ್ಲ ಅನುಭವಗಳಾಗಿದೆ ಇದೆಲ್ಲವೂ ನಮ್ಮನ್ನ ಪ್ರೋಗ್ರಾಮ್ ಮಾಡಿದೆ. ಅದನ್ನೇ ನಾವು ನಾನು, ನನ್ನದು, ನಾನ್ ಈ ತರ, ನಾನ್ ಇದನ್ ಮಾಡ್ತೀನಿ, ಇದನ್ ಮಾಡಲ್ಲ, ನನ್ಗೆ ಇದಿಷ್ಟ ಇದಿಷ್ಟ ಇಲ್ಲ ಅಂತೆಲ್ಲ ನಾವ್ ಏನ್ ಕತೆ ಹೇಳ್ತಾ ಇದೀವಿ ಅದೆಲ್ಲ ಒಂದು ಕತೆ. ಈ ಕತೆ ನಮ್ಮ ಗೆಲುವಿಗೆ, ನಮ್ಮ ಯಶಸ್ಸಿಗೆ, ನಮ್ಮ ಅಭಿವೃದ್ಧಿಗೆ ಸಹಾಯ ಮಾಡಿದ್ರೆ ಅದ್ಭುತ. ಇಲ್ಲಿ ಎಲ್ಲರೂ ಬರ್ತೀವಿ, ಒಂದು ಇಷ್ಟು ಸಮಯ ಈ ಭೂಮಿ ಮೇಲೆ ಕಳೀತೀವಿ, ಆಮೇಲೆ ಎಲ್ಲರೂ ಹೋಗ್ಲೇಬೇಕು. ಇಲ್ಲಿ ನಮಗೆ ಸಿಗುವ ಒಂದು ಅವಕಾಶ ಏನಿದೆ, ಅನುಭವದ ಒಂದು ಅವಕಾಶ, ಇದನ್ನ ಎಷ್ಟು ಚೆನ್ನಾಗಿ ಆ ಅನುಭವವನ್ನ ಪಡ್ಕೊಳ್ಳೋದಕ್ಕಾಗುತ್ತೋ ಅಷ್ಟು ಚೆನ್ನಾಗಿ ಪಡ್ಕೊಳ್ಳೋದು ಒಂದೇ ಈ ಒಂದು ಜೀವನದ ಮುಖ್ಯ ಉದ್ದೇಶ.
ಆ ಅನುಭವ ತುಂಬಾ ಆ ಉತ್ತಮ ಮಟ್ಟದಲ್ಲಿ ಇರಬೇಕು ಅಂದ್ರೆ ನಾವು ಖುಷಿಯಾಗಿ ಜೀವನವನ್ನ ಖುಷಿಯಾಗಿ ಬಾಳ್ತಾ, ನಮ್ಮ ಸುತ್ತಮುತ್ತ ನಮ್ಮಿಂದ ಇಷ್ಟು ಜನ ಖುಷಿಯಾಗಿ ಬಾಳ್ತಾ ಇದ್ರೆ ಆ ಅನುಭವ ನಿಜವಾಗ್ಲೂ ಒಂದು ಅದ್ಭುತವಾದ ಅನುಭವ ಆಗತ್ತೆ. ಆದ್ರೆ ಎಷ್ಟೊಂದ್ ಸರ್ತಿ ಈ ಏನು ವ್ಯಕ್ತಿತ್ವ ಅನ್ನೋ ಒಂದು ಪ್ರೋಗ್ರಾಮ್ ಅನ್ನ ಇಟ್ಕೊಂಡು ತಿರ್ಗಾಡ್ತಾ ಇರ್ತೀವಿ, ಅದ್ರಲ್ಲಿ ಎಷ್ಟೊಂದು ಸಮಸ್ಯೆಗಳಿರುತ್ತೆ. ನಮಗ್ ನಮ್ಗೇ ಗೊತ್ತಿಲ್ಲದೆ ನಾವು, ಇದು ನನ್ನ ಒಂದು ಜೀವನದಲ್ಲಿ ನಾನು ಗಮನಿಸಿರುವಂತಹ ಒಂದು ವಿಷಯ. ಬಹಳ ಕಾಲ ನಾನು ಈ ತರ, ನನ್ಗಿದಿಷ್ಟ, ನನ್ಗಿದ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ ಕೆಲವು ವಿಷಯಗಳನ್ನ ಇಟ್ಕೊಂಡು ನಾನು ಹಠ ಮಾಡ್ತಾ ಇದ್ದೆ. ಆದ್ರೆ ನಾನು ಹೀಲಿಂಗ್ ಬೂಟ್ ಕ್ಯಾಂಪ್ ಅಲ್ಲಿ ಕೂಡ ಹೇಳಿರ್ತೀನಿ, ನಾನು ಸಿನಿಮಾ ಬಿಟ್ರೆ ಬೇರೆ ಏನು ಮಾಡಲ್ಲ, ಸಿನಿಮಾ ಮಾತ್ರನೇ ಮಾಡ್ಬೇಕು, ಸಿನಿಮಾನೇ ನನ್ನ ಜೀವನ, ಸಿನಿಮಾಗಾಗೆ ನಾನು ಎಲ್ಲವನ್ನ ಮಾಡ್ತಾ ಇರೋದು, ಸೊ ಸಿನಿಮಾ ನನಗ್ ಮುಖ್ಯ ಅಂತ ಅದ್ರ ಬಗ್ಗೆ ಮಾತ್ರ ಯೋಚಿಸ್ತಿದ್ದವನ್ಗೆ ಈ ಹೀಲಿಂಗ್ ಮಾಡ್ಬೇಕು ಅನ್ನೋ ಒಂದು ಆಲೋಚನೆ ಬಂದು, ಈ ಹೀಲಿಂಗ್ ಅನ್ನ ಬಹಳಷ್ಟು ಜನಕ್ಕೆ ತಲುಪಿಸ್ಬೇಕು ಅನ್ನೋ ಒಂದು ಆಲೋಚನೆ ಬಂದಿದ್ದಲ್ಲ, ಅದು ಎಲ್ಲೋ ಒಂದ್ ಕಡೆ ಆ ನಾನು ಸ್ವಲ್ಪ ಮುರಿದು ಬಿದ್ದಾಗ, ಆ ನಾನು ಸ್ವಲ್ಪ ಒಡೆದಾಗ ಈ ನಾನು ಬಹಳ ಸಹಾಯ ಕೂಡ ಮಾಡುತ್ತೆ. ನಾನ್ ಗೆಲ್ಬೇಕು, ನಾವು ಬೆಳಿಬೇಕು, ನಮ್ ಕುಟುಂಬನ ಮೇಲೆತ್ತಬೇಕು, ನಾವು ಚೆನ್ನಾಗ್ ಬಾಳ್ಬೇಕು, ಅದಕ್ಕೆಲ್ಲ ಆ ಒಂದು ಅಹಂಕಾರ, ಆ ಒಂದು ಗರ್ವ, ಆ ಒಂದು ಹೆಮ್ಮೆ ಬೇಕಾಗತ್ತೆ. ಆದ್ರೆ ನಮಗೆ ಅದು ವಿರೋಧವಾಗಿ, ನಮ್ಗೆ ಅದು ನಕಾರಾತ್ಮಕವಾಗಿ ಕೆಲಸ ಮಾಡುವಾಗ ಅದನ್ನ ನಾವು ಅರ್ಥಕೊಂಡು ಆ ನಾನುವನ್ನ ಎಷ್ಟು ನಾವು ಬಿಡೋದಕ್ಕಾಗತ್ತೋ, ಎಷ್ಟು ಆ ಪ್ರಕೃತಿಗೆ ಸಂಪೂರ್ಣವಾಗಿ ಶರಣಾಗಕ್ಕಾಗತ್ತೋ ಅಷ್ಟು ನಮಗೆ ಇನ್ನೂ ಜೀವನವನ್ನ ಖುಷಿಯಾಗಿ ಬಾಳೋದಕ್ಕಾಗತ್ತೆ. ಇಲ್ಲಿ ಒಂದು ಆ ಒಂದು ಮೆಟ್ರಿಕ್ ಅಂತ ಹೇಳ್ತೀವಿ, ಒಂದು ಆ ಏನೇ ಒಂದು ವಿಷಯವನ್ನ ಅಳಿಯೋದಕ್ಕೆ ಒಂದು ಆ ಕೋಲು ಇಟ್ಕೊಳ್ತೀವಿ ಅಲ್ವಾ, ಅಳತೆ ಕೋಲು ಅಂತೀವಿ ಅಲ್ವಾ, ಆ ತರ ಒಂದು ಅಳತೆ ಕೋಲು ಈ ಒಂದು ವಿಷಯದಲ್ಲಿ ಏನಪ್ಪಾ ಅಂದ್ರೆ, ನನ್ನ ಒಂದು ಅಹಂಕಾರ, ನನ್ನ ಒಂದು ಜಂಬ, ನನ್ನ ಒಂದು ಹಠ ನನಗೆ ಖುಷಿ ಕೊಡ್ತಿದ್ಯಾ, ನನಗೆ ಕಷ್ಟ ಕೊಡ್ತಿದ್ಯಾ ಅನ್ನೋದು. ನಮಗ್ ಖುಷಿ ಕೊಟ್ರೆ ನಮಗ್ ಖುಷಿ ಕೊಡ್ತಾ ಇದೆ ನಮ್ಮ ಮನ್ಸಿಗೆ, ಅದು ಇನ್ನೊಬ್ಬರಿಗೆ ನೋವು ಮಾಡಿ ನಾವು ಖುಷಿ ಪಡೋದು ಅದನ್ನ ನಾನು ಹೇಳ್ತಿಲ್ಲ. ಅಲ್ಲಿ ಕೂಡ ನಿಮ್ಗೆ ನಿಜವಾಗ್ಲೂ ಖುಷಿ ಆಗ್ತಾ ಇರಲ್ಲ. ಅಲ್ಲಿ ಕೂಡ ನಿಮ್ಗೆ ನಿಮ್ಮೊಳಗೆ ಎಲ್ಲೋ ಆ ಒಂದು ಯಾರಿಗೆ ನಮ್ಮ ಒಂದು ಭಾವನೆಗಳನ್ನ ಸಂಪೂರ್ಣವಾಗಿ ನೋಡೋದಕ್ಕಾಗ್ತಿಲ್ವೋ ಅವರೇ ಇನ್ನೊಬ್ಬರಿಗೆ ನೋವು ಕೊಟ್ಟೆಲ್ಲ ಒದ್ದಾಡೋದಕ್ ಸಾ ಖುಷಿ ಪಡೋದಕ್ ಸಾಧ್ಯ. ಆದ್ರೆ ಯಾವಾಗ ನಾವು ಸ್ವಲ್ಪ ನಮ್ಮ ಅಂತರಂಗದಲ್ಲಿ ಏನಾಗ್ತಿದೆ ಅಂತ ಗಮನಿಸ್ತೀವಿ, ಎಷ್ಟೊಂದ್ ಸರ್ತಿ ಆ ನೀವು ಗಮನಿಸಿರ್ತೀರಾ, ಒಬ್ಬರಿಗೆ ಸಹಾಯ ಮಾಡಿದಾಗ ಆ ಅದಕ್ಕಾಗಿ ಏನೋ ಫೋರ್ಸ್ ಮಾಡ್ಕೊಂಡು ಸಹಾಯ ಮಾಡೋದು ಅಂತ ಅನ್ನೋಲ್ಲ, ಒಬ್ಬರಿಗೆ ನೀವು ನಿಮ್ಗೆ ಒಳಗಿಂದ ಏನೋ ಅನ್ಸುತ್ತೆ ಸಹಾಯ ಮಾಡ್ಬೇಕು ಅಂತ, ಆ ಸಹಾಯ ಮಾಡಿದಾಗ ನಿಮ್ಗೆ ಸ್ವಲ್ಪ ಖುಷಿ ಆಗುತ್ತೆ. ಒಬ್ಬರಿಗೆ ಏನೋ ಜೀವನದಲ್ಲಿ ಏನೋ ಅವರ ಬದಲಾವಣೆ ಆಗಿ ಸಕಾರಾತ್ಮಕವಾಗಿ ಅವರಲ್ಲಿ ಒಂದು ಫಲಿತಾಂಶ ಸಿಕ್ಕಾಗ ನಿಮ್ಗೆ ಖುಷಿ ಆಗತ್ತೆ. ಸೊ ನಿಮಗೆ ಏನು ಖುಷಿ ಕೊಡ್ತಾ ಇದೆ? ಈ ಅಹಂಕಾರ, ಈ ಜಂಬ, ಈ ಒಂದು ಹಠ, ಈ ಒಂದು ಸಿದ್ಧಾಂತ, ಈ ಒಂದು ನಾನ್ ಇದೇ ರೀತಿ ನನ್ನ ವ್ಯಕ್ತಿತ್ವ ಇದೆ, ನನ್ನ ಜೀವನದಲ್ಲಿ ನಾನು ಇದೇ ರೀತಿ ನಡ್ಕೊಳ್ಳೋದು ಅಂತ ಏನೆಲ್ಲ ಪ್ರೋಗ್ರಾಮ್ ಅನ್ನ ನಾವು ಇಟ್ಕೊಂಡಿದೀವಿ, ಅದೆಲ್ಲ ನಿಮಗೆ ಖುಷಿ ಕೊಡ್ತಾ ಇದೆಯಾ ಅಥವಾ ನಿಮ್ಗೆ ಮೇಲ್ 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 ಮೇಲೆ ಸಮಸ್ಯೆಗಳನ್ನ, ನೋವನ್ನ ಕೊಡ್ತಾ ಇದೆಯಾ ಅಂತ ನಿಮ್ಮನ್ನ ನೀವು ಕೇಳ್ಕೊಳ್ಳಿ. ಅದು ನಿಮ್ಗೆ ಪೂರಕವಾಗಿ ನಿಮ್ಗೆ ಅದು ಸಂತೋಷವನ್ನ, ಹೆಚ್ಚು ಹೆಚ್ಚು ಸಂತೋಷವನ್ನ, ಹೆಚ್ಚು ಹೆಚ್ಚು ಆ ಶಾಂತಿಯನ್ನ, ನೆಮ್ಮದಿಯನ್ನ ತಂದು ಕೊಡ್ತಾ ಇದ್ರೆ ಅದ್ಭುತ. ನಾನು ಏನಕ್ಕೆ ಗೆಲುವು ಅನ್ನೋ ಪದ ಬಳಸ್ತಿಲ್ಲ ಅಂದ್ರೆ, ಎಷ್ಟೊಂದ್ ಸತಿ ನಾವು ಗೆದ್ದಿರ್ತೀವಿ ಆದ್ರೆ ಖುಷಿಯಾಗಿರಲ್ಲ. ಎಷ್ಟ್ ಜನಕ್ಕೆ ಅನುಭವ ಆಗಿದೆ ಗೆಳೆಯರೆ? ಹಣ ಬರುತ್ತೆ ಆದ್ರೆ ನೆಮ್ಮದಿ ಇರಲ್ಲ. ಗೆಲುವು ಸಿಕ್ಕದಂಗೆ ಹೊರ ಪ್ರಪಂಚಕ್ಕೆ ನಾವು ಗೆದ್ದಿರೋ ತರ ಅನ್ಸುತ್ತೆ, ಆದ್ರೆ ನಮ್ಮ ಮನಸ್ಸಿಗೆ ಗೊತ್ತಾಗ್ತಾ ಇರತ್ತೆ ನಾವು ಖುಷಿಯಾಗಿಲ್ಲ ಅಂತ. ಎಷ್ಟ್ ಜನ ಮಾತನ್ನ ಒಪ್ತೀರಾ? ಮೀ ಅಂತ ಟೈಪ್ ಮಾಡಿ. ಸೊ ಹಾಗಾಗಿ ನಮ್ಮ ಮನಸ್ಸಿನಲ್ಲಿ ನಮಗೆ ನಿಜವಾಗ್ಲೂ ಆ ಖುಷಿಯ ಒಂದು ಅನುಭವ ಆಗ್ತಿದ್ಯಾ ಅನ್ನೋದೇ ನಿಜವಾದ ಒಂದು ಅಳತೆಗೋಲು. ಸೊ ಈ ಸಿನಿಮಾ ನೋಡ್ಕೊಂಡ್ ಬರ್ಬೇಕಾದ್ರೆ ನಾನು ಅದೇ ಯೋಚಿಸ್ತಾ ಇದ್ದೆ. ಸಿನಿಮಾ, ನಾನು ಸಿನಿಮಾನಲ್ಲೂ ಅಷ್ಟೇ, ಸಿನಿಮಾ ಆ ನಿರ್ದೇಶಕನಾಗಿರೋದ್ರಿಂದ ಈ ತರ ಸಿನಿಮಾನೇ ನಂಗೆ ಇಷ್ಟ, ಈ ತರ ಸಿನಿಮಾ ಎಲ್ಲ ವೇಸ್ಟ್ ಸಿನಿಮಾಗಳು, ಇದೆಲ್ಲ ನಂಗೆ ಇಷ್ಟ ಆಗಲ್ಲ, ಆ ತರ ಎಲ್ಲ ತುಂಬಾ ಒಂದು ಜಡ್ಜ್ಮೆಂಟ್ ಇರ್ತಾ ಇತ್ತು. ಆದ್ರೆ ಈಗ ನನ್ನ ವ್ಯಕ್ತಿತ್ವ ಬದಲಾಗ್ತಾ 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 ಆ ಪ್ರತಿಯೊಬ್ರು ಒಳ್ಳೆ ಸಿನಿಮಾ ಮಾಡ್ಬೇಕು ಅಂತಾನೆ ಸಿನಿಮಾ ಮಾಡ್ತಾರೆ, ಪ್ರತಿಯೊಬ್ರು ಗೆಲ್ಬೇಕು ಅಂತಾನೆ ಪ್ರಯತ್ನವನ್ನ ಪಡ್ತಾ ಇರ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ನಮ್ ಒಳಗ್ ಏನಾಗ್ತಿದೆ, ನಾವು ಖುಷಿ ಪಡ್ತಿದೀವಾ ಇಲ್ವಾ ಅನ್ನೋದನ್ನ ಮರ್ತ್ಬಿಟ್ಟು ಕೆಲಸ ಮಾಡೋದಕ್ಕೆ ಶುರು ಮಾಡ್ಬಿಡ್ತೀವಿ. ಸಮಾಜ ಹೇಳೋ ಗೆಲುವು ಇದೇ ಗೆಲುವು ಅಂತ ಸಮಾಜ ಏನ್ ಹೇಳುತ್ತೆ ಅದನ್ನ ನಂಬ್ಕೊಂಡು ನಾವು ನಡೆಯೋದಕ್ಕೆ ಶುರು ಮಾಡಿದಾಗ ನಮ್ಮ ಒಳಗೆ ಏನಾಗ್ತಾ ಇದೆ ನಾವು ಗಮನಿಸಲ್ಲ. ದುಡ್ಡುಗಾಗಿ ಕಷ್ಟ ಪಡ್ತಾ ಇರ್ತೀವಿ, ಆ ದುಡ್ಡಿಗಾಗಿ ಮನೆಯಲ್ಲಿ ಸಮಯ ಕೊಡದೆ, ಮನೆಯವ್ರಿಗೆ ಸಮಯ ಕೊಡದೆ ದುಡ್ಡಿನ ಹಿಂದೆ ಹೋಗಿರ್ತೀವಿ. ಅಲ್ಲಿ ಗೆಲುವು ಸಿಕ್ದಂಗ ಅನ್ಸುತ್ತೆ, ಆದ್ರೆ ಒಳಗ್ ಖುಷಿ ಇರಲ್ಲ, ಬಾಂಧವ್ಯಗಳು ಹೊಡಿತಾ ಇರತ್ತೆ, ಆರೋಗ್ಯ ಹಾಳಾಗ್ತಾ ಇರತ್ತೆ. ಅದಕ್ಕೆ ನಮ್ಮ ಒಂದು ಸಂಘವನ್ನ ನಾನು ಬರೀ ಶ್ರೀಮಂತರ ಸಂಘ ಅನ್ಲಿಲ್ಲ, ಸುಖಮಯ ಶ್ರೀಮಂತರ ಸಂಘ. ಯಾಕಂದ್ರೆ ಸುಖ ಅನ್ನೋದು ಹೊರಗೆ ನಾಟಕ ಮಾಡಿ ನಂಬಿಸೋದಕ್ಕಾಗಲ್ಲ, ಯಾಕಂದ್ರೆ ನಮ್ಮ ಒಳಗೆ ಆ ಸುಖ ಅನುಭವ ಆಗ್ಬೇಕು. ಸೊ ಹಾಗಾಗಿ ನಮ್ಮ ಒಳಗೆ ನಮ್ಗೆ ಖುಷಿ ಸಿಗ್ತಾ ಇದೆ ಅಂದ್ರೆ ಅದು ಒಂದನ್ನ ನಾವು ಒಂದು ಅಳತೆಗೋಲಾಗಿ ಇಟ್ಕೊಂಡು ಮುಂದಕ್ಕೆ ಹೋದ್ರೆ ಸಾಕು. ಯಾವುದೇ ಒಂದು ವಿಷಯ ನಮಗ್ ಸುಖ ಕೊಡ್ತಿಲ್ಲ ಅಂದ್ರೆ ಹೇಗೆ ನಾವು ಸುಖವನ್ನ ಪಡ್ಕೋಬಹುದು, ಹೇಗೆ ನಾವು ಆ ಶಾಂತಿ, ಮನಃಶಾಂತಿ, ನಮ್ಮ ನೆಮ್ಮದಿಯ ಹತ್ರ ಹೋಗ್ಬೋದು ಅನ್ನೋದನ್ನ ನಾವು ಗಮನಿಸ್ತಾ ಹೋದ್ರೆ ತನ್ನಷ್ಟಕ್ಕೆ ತಾನೇ ನೀವು ಆ ಶಾಂತಿಯನ್ನ ಜೀವನದಲ್ಲಿ ಆಕರ್ಷಿಸ್ತೀರ. ಆ ರೀತಿ ನಾನು ನನ್ನ ಪಯಣದಲ್ಲಿ ಕಲ್ತ್ಕೊಂಡಿದ್ದೆ ಈ ಹೀಲಿಂಗ್, ಆಕರ್ಷಣೆಯ ನಿಯಮ, ಮತ್ತೆ ನಮ್ಮ ಅಚೇತನ ಮನಸ್ಸಿನಲ್ಲಿ ಇರುವ ಈ ಪ್ರೋಗ್ರಾಮ್ಗಳ ಒಂದು ಶಕ್ತಿ, ಇದೆಲ್ಲವನ್ನು ಅರ್ಥ ಮಾಡ್ಕೊಂಡಿದ್ದು. ಸೊ ನಮಗೆ ಗೊತ್ತಿಲ್ದೇನೆ ನಮ್ಮ ಅಚೇತನ ಮನಸ್ಸಿನಲ್ಲಿ ಎಷ್ಟೊಂದು ಸಣ್ಣ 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 ಪ್ರೋಗ್ರಾಮ್ಗಳು ಬಹಳ ಸಣ್ಣ ಮಗುವಿನಿಂದ ನಮ್ಮೆಲ್ಲರಿಗೂ ಆ ಅಭಿಮನ್ಯುವಿನ ಕತೆ ಗೊತ್ತು.
ಅಭಿಮನ್ಯುವಿನ ಕತೆ ಏನಪ್ಪಾ ಅಂದ್ರೆ, ತಾಯಿಯ ಗರ್ಭದಲ್ಲಿರ್ಬೇಕಾದ್ರೇನೆ ಆ ಚಕ್ರವ್ಯೂಹವನ್ನ ಹೇಗೆ ಭೇದಿಸೋದು ಅಂತ ಆ ತಾಯಿಗೆ ಯಾರೋ ಹೇಳ್ತಿರ್ಬೇಕಾದ್ರೆ ಅದನ್ನ ಕೇಳಿಸ್ಕೊಂಡು ಅಭಿಮನ್ಯುಗೆ ಚಕ್ರವ್ಯೂಹನ ಹೇಗ್ ಭೇದಿಸ್ಬೇಕು ಅಂತ ಅರ್ಥ ಆಗತ್ತೆ. ಅಂದ್ರೆ ನಾವು ತಾಯಿಯ ಗರ್ಭದಲ್ಲಿರ್ಬೇಕಾದ್ರೆ ಆಕ್ಚುಲಿ ನಮ್ಮ ಧರ್ಮದಲ್ಲಿ ಇನ್ನೂ ಆಳವಾಗಿ ಹೋದ್ರೆ ನಾವು ಹುಟ್ಟೋದಕ್ ಮುಂಚೆನೆ ನಮ್ಮಲ್ಲಿ ಪ್ರೋಗ್ರಾಮ್ಗಳು ಕೆಲವು ಇಟ್ಕೊಂಡು ಬರ್ತೀವಿ ಅಂತ ನಮ್ಮ ಆಧ್ಯಾತ್ಮಿಕ ಗುರುಗಳು ಅದನ್ನ ಹೇಳ್ತಾರೆ. ಅದೇ ಆದ್ರೆ ಆಧ್ಯಾತ್ಮಿಕವನ್ನ ಪಕ್ಕಕ್ಕಿಟ್ರು ಕೂಡ ನಾವು ಹುಟ್ಟದಾಗಿಂದ ಏನೆಲ್ಲ ನಮ್ಮ ಸುತ್ತಮುತ್ತ ನಡೆದಿರುತ್ತೋ ಅದು ಇವತ್ತು ಕೂಡ ನಮ್ಮ ಜೀವನವನ್ನ ಹಿಡಿದು ಹಿಡಿತದಲ್ಲಿ ಇಟ್ಕೊಂಡಿದೆ. ನಾವ್ ಯಾವ ರೀತಿ ವರ್ತಿಸ್ತೀವಿ, ನಾವ್ ಯಾವ ರೀತಿ ಮಾತಾಡ್ತೀವಿ, ನಾವ್ ಯಾವ ರೀತಿ ಯೋಚಿಸ್ತೀವಿ, ನಾವ್ ಯಾವ ರೀತಿ ನಡ್ಕೊಳ್ತೀವಿ, ಇದೆಲ್ಲದರ ಮೇಲೆ ನಮ್ಮ ಸಮಾಜ, ನಮ್ಮ ತಂದೆ ತಾಯಿ, ನಮ್ಮ ಕುಟುಂಬ, ನಮ್ಮ ಬಂಧು ಮಿತ್ರರು, ನಮ್ಮ ಗೆಳೆಯರು, ಇವರೆಲ್ಲರ ಪ್ರಭಾವ ಇದೆ. ಇದೆಲ್ಲವೂ ಒಳ್ಳೆ ವಿಷಯನೇ, ಇದೇನ್ ಕೆಟ್ಟದಂತಲ್ಲ. ಆದ್ರೆ ಯಾವುದನ್ನ ಅಳತೆಗೋಲಾಗಿಟ್ಕೊಂಡು ನಾವು ಈಗ ನಮ್ಮ ಜೀವನದಲ್ಲಿ ಮುಂದಕ್ಕೆ ಹೋಗ್ಬೇಕು ಅಂದಾಗ ನನಗೆ ಅರ್ಥ ಆಗಿರೋದು, ಇದು ನನ್ನ ಒಂದು ವೈಯಕ್ತಿಕ ಅನುಭವದಲ್ಲಿ ನನಗೆ ಅರ್ಥ ಆಗಿರೋದು, ಸುಖ, ಸಂತೋಷ, ನೆಮ್ಮದಿ, ಆನಂದ ಈ ಕ್ಷಣದಲ್ಲಿ ನನ್ನೊಳಗೆ ಏನ್ ಅನ್ನಿಸ್ತಾ ಇದೆ ಅನ್ನೋದು. ನಮ್ಮ ಒಳಗೆ ಆ ಒಂದು ನೆಮ್ಮದಿ ಇದ್ರೆ, ನಮ್ಮ ಒಳಗೆ ನಾನು ಶ್ರೀಮಂತ ಅನ್ನೋ ಭಾವನೆ ಇದ್ರೆ, ನನ್ನೊಳಗೆ ನಾನು ಬಹಳ ಆರೋಗ್ಯವಾಗಿದ್ದೀನಿ ಅನ್ನೋ ಭಾವನೆ ಇದ್ರೆ, ಸಂಪೂರ್ಣವಾಗಿ ನಾಟಕ ಮಾಡಕ್ಕಾಗಲ್ಲ. ಪ್ರಕೃತಿ ಹತ್ರ ನಾವು ಯಾವುದೇ ರೀತಿ ನಾಟಕ ಮಾಡೋದಕ್ಕಾಗಲ್ಲ. ನಾವು ಬೇರೆಯವ್ರ ಹತ್ರ ನಾಟಕ ಮಾಡ್ಬೋದು, ಬೇರೆಯವ್ರ ಹತ್ರ ನಾನು ಹಣ ಇರೋ ತರ ತೋರಿಸ್ಕೋಬಹುದು, ನಾನು ಹೆಲ್ದಿಯಾಗಿರೋ ತರ ತೋರಿಸ್ಕೋಬಹುದು. ಆದ್ರೆ ನನ್ನ ಮೈಯಲ್ಲಿ ಆಗ್ತಾ ಇರೋ ಸಂಕಟ, ನನ್ನ ಮನ್ಸಲ್ಲಿ ಆಗ್ತಿರೋ ಸಂಕಟ ನನಗ್ ಗೊತ್ತಾಗ್ತಾ ಇರತ್ತೆ. ಅದನ್ನ ನಾನು ಸುಳ್ಳು ಹೇಳಿ ಏನು ಮಾಡೋದಕ್ಕಾಗಲ್ಲ. ಹಾಗಾಗಿ ನನ್ನ ಒಳಗೆ ಆ ಸುಖ, ಶಾಂತಿ, ನೆಮ್ಮದಿ, ಇದಕ್ಕೆ ಈ ಹಠ ಅಡಚಣೆಯಾಗಿ ನಿಂತಿದೆ, ಈ ಒಂದು ಅಹಂಕಾರ ಅಡಚಣೆಯಾಗಿ ನಿಂತಿದೆ, ನಾನು, ನನ್ನ ತನ, ನನ್ನ ಗುಣ, ನನ್ನ ವ್ಯಕ್ತಿತ್ವ ಅಡಚಣೆಯಾಗಿ ನಿಂತಿದೆ ಅಂದ್ರೆ ಅದನ್ನ ಸ್ವಲ್ಪ ತ್ಯಾಗ ಮಾಡೋದ್ರಲ್ಲಿ, ಪ್ರಕೃತಿಗೆ ಶರಣಾಗೋದ್ರಲ್ಲಿ ಸಿಕ್ಕಾಪಟ್ಟೆ ಅದ್ಭುತವಾದ ಒಂದು ಉಪಯೋಗಗಳೇ ಹೆಚ್ಚಾಗಿರುತ್ತೆ. ಎಷ್ಟು ಜನಕ್ಕೆ ಇದು ಒಪ್ಪೋ ಮಾತು ಅನ್ನಿಸ್ತಾ ಇದೆ? ಐ ಅಂತ ಟೈಪ್ ಮಾಡಿ. ಯಾಕಂದ್ರೆ ಎಷ್ಟೊಂದ್ ಜನ ನಾವು ಹಠದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ. ಏ ನಮ್ಮ ಮನೆಯಲ್ಲಿ ಇದ್ ಹೀಗೆ ಹೇಳಿ ಬೆಳೆಸಿರೋದು, ಹೀಗೆ ಹೇಳಿ ನನ್ನ ಬೆಳೆಸಿರೋದು, ಇದೇ ನನ್ನ ಗುಣ, ಇದೇ ನನ್ನ ತನ, ಇದೇ ನಮ್ಮ ಮನೆತನದ ಒಂದು ಪರಂಪರೆ, ಇದೇ ನಮ್ಮ ಮನೆತನದ ಒಂದು ಆ ರೀತಿ ರಿವಾಜು, ಹೀಗೆ ನಾನು ನಡ್ಕೊಳ್ಳೋದು, ಇದನ್ನ ಯಾವುದೇ ಕಾರಣಕ್ಕೂ ನಾನು ಬದಲಾಯಿಸಲ್ಲ. ಗೆಳೆಯರೆ, ಪ್ರತಿ ಕ್ಷಣ ನಾವು ನಮ್ಮನ್ನ ಕೇಳ್ಕೋಬೇಕಾಗಿರೋ ಒಂದೇ ಪ್ರಶ್ನೆ, ಈ ಒಂದು ವಿಷಯ ನನಗೆ ಖುಷಿ ಕೊಡ್ತಾ ಇದೆಯಾ, ನೆಮ್ಮದಿ ಕೊಡ್ತಾ ಇದೆಯಾ, ಆನಂದವಾಗಿದ್ದೀನಾ, ಸಂತೋಷವಾಗಿದ್ದೀನಾ, ಶಾಂತಿಯಾಗಿದ್ದೀನಾ?
ಬೇರೆಯವ್ರ ಬಗ್ಗೆ ಯೋಚಿಸೋಣ. ಆದ್ರೆ ನನ್ ನಿನ್ನೆ ಒಂದ್ ಮಾತು ಹೇಳ್ದೆ, ನಿಮ್ಮ ಫ್ಲೈಟ್ಗಳೆಲ್ಲ ವಿಮಾನದಲ್ಲಿ ಯಾವಾಗ್ಲೂ ಹೇಳ್ತಾರೆ, ನಿಮ್ಮ ಸೀಟ್ ಬೆಲ್ಟ್ ನ ನೀವು ಮೊದ್ಲು ಹಾಕೊಳ್ಳಿ, ಆಮೇಲೆ ಬೇರೆಯವ್ರಿಗೆ ಸಹಾಯ ಮಾಡಿ. ನಿಮ್ಮ ಸಾರಿ ನಿಮ್ಮ ಆಕ್ಸಿಜನ್ ಮಾಸ್ಕ್ ನ ನೀವು ಮೊದ್ಲು ಹಾಕೊಳ್ಳಿ, ಆಮೇಲೆ ಬೇರೆಯವ್ರಿಗೆ ಸಹಾಯ ಮಾಡಿ ಅಂತಾರೆ. ಸೊ ನಾನು ಸಂತೋಷವಾಗಿದ್ರೆ ಒಂದು ಉರಿಯೋ ದೀಪ ಮಾತ್ರ ಇನ್ನೊಂದು ದೀಪವನ್ನ ಹಚ್ಚೋದಕ್ ಸಾಧ್ಯ. ನಮ್ಮ ದೀಪದಲ್ಲೇ ಕಿಡಿ ಇಲ್ಲ ಅಂದ್ರೆ ಪಕ್ಕದಲ್ಲಿರೋ ದೀಪನ ಹಚ್ಚೋದಕ್ ಸಾಧ್ಯ ಇಲ್ಲ. ಸೊ ಮೊದಲು ನಮ್ಮ ದೀಪವನ್ನ ನಾವು ಉರಿಸ್ಬೇಕು, ನಮ್ಮಲ್ಲಿ ಆ ಒಂದು ಶಕ್ತಿಯನ್ನ ನಾವು ತುಂಬಬೇಕು. ಅದಕ್ಕೆ ಈ ಭಾವನೆಗಳು ಬಹಳ ಮುಖ್ಯ. ಸಂತೋಷ, ಆನಂದ, ನೆಮ್ಮದಿ, ಉತ್ಸಾಹ, ಈ ಮೋಟಿವೇಶನ್ನು, ಆ ಇದೇ ಸರಿ, ಇದೇ ತಪ್ಪು, ಹೀಗೆ ನಡ್ಕೋಬೇಕು, ಹೀಗ್ ನಡ್ಕೊಂಡ್ರೆ ಫಲಿತಾಂಶ ಸಿಗುತ್ತೆ ಅಂತ ಸಮಾಜ ಏನೆಲ್ಲ ರೂಲ್ಸ್ ಗಳನ್ನೆಲ್ಲ ಹಾಕಿದೆ, ಅದನ್ನ ನಾವು ಹಿಡ್ಕೊಂಡು ಹಠವಾ ಹಠವಾಗಿ ಅದನ್ನ ಪಾಲಿಸ್ತಾ ಇರ್ತೀವಿ. ಆದ್ರೆ ನಮ್ಗೆ ಅದು ದುಃಖ ಕೊಡ್ತಾ ಇರತ್ತೆ, ನಮ್ಗೆ ಅದು ಬೇಜಾರು ಕೊಡ್ತಾ ಇರತ್ತೆ, ನಮ್ಗೆ ಅದು ಒದ್ದಾಟಗಳನ್ನ ಕೊಡ್ತಾ ಇರತ್ತೆ. ಆದ್ರೆ ಬೇರೆಯವ್ರನ್ನ ಹೋಲ್ಸೋದಕ್ಕೆ, ಸಮಾಜದ ರೀತಿಗಳನ್ನ, ನಿಯಮಗಳನ್ನ ಪಾಲಿಸೋದಕ್ಕೆ, ಮತ್ತೆ ನಮ್ಮ ಸುತ್ತಮುತ್ತ ಇರೋರ್ನೆಲ್ಲ ಖುಷಿಯಾಗಿರ್ತೀನಿ ಅನ್ನೋ ಹೆಸರಲ್ಲಿ, ಮತ್ತೆ ಯಾರಿಗೂ ಬೇಜಾರಾಗ್ಬಾರ್ದು ಅನ್ನೋ ಒಂದು ಒದ್ದಾಟದಲ್ಲಿ ನಮಗ್ ನಾವು ನೋವು ಕೊಟ್ಕೊಳ್ತಾ ಇರ್ತೀವಿ. ಆದ್ರೆ ನಾವು ನಿಜವಾಗ್ಲೂ ಒಬ್ಬರಿಗೆ ಸಂಪೂರ್ಣವಾಗಿ ಆ ಸಹಾಯ ಮಾಡ್ಬೇಕು, ಸಂಪೂರ್ಣವಾಗಿ ಒಬ್ಬರಿಗೆ ನಮ್ಮ ಕೈಯಿಂದ ಅದ್ಭುತವಾದ ಒಂದು ಅನುಭವವನ್ನ ಕೊಡ್ಬೇಕು ಅಂದ್ರೆ ಅದಕ್ಕೆ ನಾವು ಮೊದಲು ಖುಷಿಯಾಗಿರೋದು ಬಹಳ ಮುಖ್ಯ. ಸೊ ನಾವು ಖುಷಿಯಾಗಿರೋದಕ್ಕೆ ಏನ್ ಮಾಡ್ಬೇಕು? ನಮ್ಮ ಭಾವನೆಗಳನ್ನ, ನಮ್ಮ ಅನುಭವವನ್ನ ನಾವು ಗಮನಿಸ್ತಾ ಹೋಗ್ಬೇಕು. ಮತ್ತೆ ಗೊತ್ತಿಲ್ಲದೆ ಸಣ್ಣ ವಯಸ್ಸಿಂದ ಆಗಿರೋ ಪ್ರೋಗ್ರಾಮು ಅದು ಅಭ್ಯಾಸ ಎಷ್ಟರ ಮಟ್ಟಕ್ಕೆ ಅಭ್ಯಾಸ ಆಗೋಗಿರುತ್ತೆ ಅಂದ್ರೆ, ಆ ಅಭ್ಯಾಸಗಳು ಒಂದಿನದಲ್ಲಿ ಹೋಗಲ್ಲ, ಒಂದು ವಾರದಲ್ಲಿ ಹೋಗಲ್ಲ, ಒಂದ್ ತಿಂಗಳಲ್ಲಿ ಹೋಗಲ್ಲ. ಅದನ್ನ ಮತ್ತೆ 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 ಅಭ್ಯಾಸ ಮಾಡ್ತಾ ಅದು ಆಳವಾಗಿ ಹೋಗ್ತಾ ಆ ನನ್ನ ತನ ಏನಿದೆ ಅದೇ ಬದಲಾಗ್ತಾ ಹೋಗುತ್ತೆ. ನನಗೆ ಕಳೆದ ಒಂದೂವರೆ ವರ್ಷ ನಾನೇನ್ ನಮ್ಮ ಗುರುಗಳ ಜೊತೆ ಈ ಪಯಣ ಮಾಡ್ತಾ ಬಂದಿದ್ದೀನಿ, ಇದರಲ್ಲಿ ಎಷ್ಟೊಂದು ಆ ಹಳೆ ವ್ಯಕ್ತಿತ್ವ ಹೋಗಿ ಹೊಸ ವ್ಯಕ್ತಿತ್ವ ಬಂದಿದೆ. ಸೊ ಇದೊಂದು ಪಯಣ, ಜೀವನವಿಡೀ ನಡೀತಾ ಇರುತ್ತೆ ಈ ಪಯಣ. ನಾವು ಇನ್ನೂ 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 ನಮ್ಮ ಆ ಜೀವನ ಬದಲಾಗ್ತಾ ಇರುತ್ತೆ, ಇನ್ನೂ ಅದ್ಭುತವಾಗಿ ನಮ್ಮ ಒಳಗೆ ಆ ಒಂದು ಸಂತೋಷ, ಆ ಒಂದು ಆನಂದ ಇನ್ನೂ ಆಳವಾಗಿ ಹೋಗ್ತಾ ಇರುತ್ತೆ. ಸೊ ನಾವು ಮಾಡ್ಬೇಕಾಗಿರೋದಿಲ್ಲ ಮಾಡ್ಬೇಕಾಗಿರೋದೆಲ್ಲ ಇಷ್ಟೇ. ನಮ್ಮ ಅಂತರಂಗದಲ್ಲಿ ಏ ಯಾವ ರೀತಿಯ ಭಾವನೆಗಳು ಬರ್ತಾ ಇದೆ, ಯಾವ ರೀತಿಯ ಅನುಭವ ಆಗ್ತಾ ಇದೆ, ಅದ್ರ ಮೇಲೆ ಹೆಚ್ಚು ಹೆಚ್ಚು ಗಮನ ಹರಿಸ್ತಾ ಹೋಗೋದು, ಮತ್ತೆ ಇನ್ನಷ್ಟು ಹೀಲಿಂಗ್ ಮಾಡ್ತಾ ಹೋಗೋದು. ಸೊ ಇವತ್ತು ನಾವು ಏನಕ್ಕೆ ಹೀಲಿಂಗ್ ಮಾಡೋಣ ಅನ್ಕೊಂಡೆ ಅಂದ್ರೆ, ನಮ್ಮ ಒಳಗೆ ನಮಗೇ ಗೊತ್ತಿಲ್ಲದೆ ನಮಗೆ ತೊಂದರೆ ಮಾಡ್ತಾ ಇರೋ ತರ ತೊಂದರೆ ಮಾಡ್ತಿರುವಂತಹ ಕೆಲವು ವ್ಯಕ್ತಿತ್ವದ ತುಣುಕುಗಳು ಅಂತ ಹೇಳ್ಬೋದು, ಕೆಲವು ಗುಣಗಳು ಕೆಲವು ಗುಣಗಳು ಇದೆಲ್ಲರಿಗೂ ಅರ್ಥ ಆಯ್ತಾ? ಒಂದು ಉದಾಹರಣೆ ಕೊಟ್ಬಿಡೋಣ ಇದಕ್ಕೆ ಗೆಳೆಯರೆ.
ಸರಿ ತಪ್ಪು, ನನ್ನ ಆಕ್ಚುಲಿ ನನ್ನ ಸಿನಿಮಾ ನಾನು ಮಾಡ್ತಾ ಇರೋ ಈಗ ಸಿನಿಮಾಗಳೆಲ್ಲ ಈ ಸರಿ ತಪ್ಪು ಮೇಲೆ ತುಂಬಾ ಆಧಾರಿತವಾಗಿದೆ. ಯಾಕೆ ಅಂದ್ರೆ ಈ ಸರಿ ತಪ್ಪು ಅನ್ನೋ ಆಲೋಚನಾ ಕ್ರಮ ನಮ್ಮ ತಲೆನಲ್ಲಿ ಏನಿದೆ, ಇದು ಸರಿ ಇದು ತಪ್ಪು ಅಂತ ನಮ್ಮ ತಂದೆ ತಾಯಿ ಶಾಲೆಯಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಎಷ್ಟೊಂದು ಹೇಳಿದ್ದಾರೆ. ಆದ್ರೆ ಸ್ವಲ್ಪ ನಾವು ಜಗತ್ತನ್ನ ಫಸ್ಟ್ ನಮ್ಮ ಸ್ಕೂಲಲ್ಲಿ ಓದ್ತಾ ಇರ್ತೀವಿ, ನಮ್ಮ ಮನೇನೆ ನಮಗೆ ಮೊದಲ ಶಾಲೆ, ಅಲ್ಲಿ ನಾವು ಕಲಿತಾ ಇರ್ತೀವಿ. ಆಮೇಲೆ ಸ್ಕೂಲ್ಗೆ ಬರ್ತೀವಿ, ಆಮೇಲೆ ಸ್ವಲ್ಪ ಜಗತ್ತನ್ನ ನೋಡ್ತೀವಿ, ಆಮೇಲೆ ಇಡೀ ಜ ನಮ್ಮ ಊರನ್ನ ನೋಡ್ತೀವಿ, ಆಮೇಲೆ ಇವತ್ತು ಇಂಟರ್ನೆಟ್ ಎಲ್ಲ ಬಂದಿರೋದ್ರಿಂದ ಇಡೀ ಜಗತ್ತನ್ನ ನೋಡ್ತಿರ್ತೀವಿ. ಆಗ ನಾವು ಒಂದು ರೀತಿಯಲ್ಲಿ ಒಂದು ಕೆಲಸ ಮಾಡ್ತಿರ್ತೀವಿ, ಬೇರೆ ಯಾವುದೇ ರೀತಿ ಮಾಡಿದ್ರು ಅದು ತಪ್ಪು ಅಂತ ನಂಬಿರ್ತೀವಿ. ಆದ್ರೆ ಇನ್ಯಾರೋ ಬಂದು ನಮಗ್ ತೋರಿಸ್ತಾರೆ ಈ ರೀತಿನೂ ಈ ಕೆಲಸ ಮಾಡ್ಬೋದು, ಇನ್ನೂ ಚೆನ್ನಾಗಿ ಮಾಡ್ಬೋದು, ಇನ್ನೂ ವೇಗವಾಗಿ ಮಾಡ್ಬೋದು ಅಂತ. ಅವಾಗ ಹೌದಲ್ವಾ, ಇದಿನ್ನೂ ಚೆನ್ನಾಗಿ ಕೆಲಸ ಮಾಡತ್, ಯಾಕೆ ಇದ್ ಮಾಡ್ತಾ ಇರ್ಲಿಲ್ಲ, ಯಾರೋ ಇದು ತಪ್ಪಾದ ರೀತಿ ಹಿಂಗೆಲ್ಲ ಮಾಡ್ಬಾರ್ದು ಅಂದ್ಬಿಟ್ಟಿರ್ತಾರೆ, ನಾವು ಅದನ್ನ ನಂಬ್ಕೊಂಡ್ ಬಂದ್ಬಿಟ್ಟಿರ್ತೀವಿ. ಯಾವಾಗ ಅದರ ಒಂದು ಉಪಯೋಗ ನಮ್ಗೆ ಅರ್ಥ ಆಗುತ್ತೆ, ನಾವು ಅದನ್ನ ಬದಲಾಯಿಸ್ಕೊಳ್ತೀವಿ. ಈ ರೀತಿ ನಮ್ಮ ಗುಣಗಳಲ್ಲಿ ಎಷ್ಟೊಂದು ವಿಷಯಗಳು ನಾವು ಪ್ರಶ್ನೆ ಮಾಡದೆ, ಅದನ್ನ ಗಮನಿಸದೆ, ಯಾರೋ ಹೇಳಿದ್ದು, ಎಲ್ಲೋ ಕಲ್ತಿದ್ದು, ಎಲ್ಲೋ ಕೇಳಿದ್ದು, ಗೊತ್ತಿರೋದಾದ್ರೂ ಪರವಾಗಿಲ್ಲ, ನಮ್ಮ ಅಚೇತನ ಮನಸ್ಸಿನಲ್ಲಿ ಸೇರ್ಕೊಂಡಿರೋ ಹಲವಾರು ವಿಷಯಗಳು ಇವತ್ತು ನಮ್ಮ ಯಶಸ್ಸನ್ನ, ನಮ್ಮ ಸಂತೋಷವನ್ನ, ನಮ್ಮ ಅಭಿವೃದ್ಧಿಯನ್ನ, ನಮ್ಮ ಒಂದು ಬೆಳವಣಿಗೆಯನ್ನ ತಡೀತಾ ಇದೆ. ಆದ್ರೆ ಅದ್ ನಮಗ್ ಗೊತ್ತೂ ಇಲ್ಲ. ನಾನು ಅದು ನನ್ನ ತನ, ನನ್ನ ಗುಣ, ನಾನ್ ಹೀಗೇನೆ, ನಾನು ನನ್ನದು, ಆ ಒಂದು ಅಹಂಕಾರದಲ್ಲಿ ಸಿಕ್ಕಾಕೊಂಡು ನಮಗೆ ಬರುವ ಅವಕಾಶವನ್ನ ಬಿಡ್ತಾ ಇರ್ತೀವಿ. ಯಾವ್ದೋ ಒಂದು ಒಳ್ಳೆ ಕೆಲಸ ಬರುತ್ತೆ, ಆದ್ರೆ ಈ ಈ ತರ ಕೆಲಸ ನಾನ್ ಮಾಡಲ್ಲ ಅಂತ ಬಿಟ್ಬಿಡ್ತೀವಿ. ಯಾವ್ದೋ ಒಂದು ಒಳ್ಳೆ ಅವಕಾಶ ಬರುತ್ತೆ, ಆದ್ರೆ ನನ್ನಲ್ಲಿ ಏನೋ ಒಂದು ಹಠ ಇಟ್ಕೊಂಡು ನಾನು ಜೀವನ ಸಂಗಾತಿ ಯಾವ್ದೋ ಒಂದು ಒಳ್ಳೆ ಆ ವರನೋ ಹುಡುಗಿನೋ ಹುಡುಗನೋ ಹುಡ್ಕೊಂಡ್ ಬರ್ಬೋದು, ಆದ್ರೆ ನಾವೇ ಕೆಲವು ಹಠಗಳಿಂದ ಅದನ್ನ ಕಳ್ಕೊಂಡ್ ಬಿಡ್ತೀವಿ. ಸೊ ಯಾವಾಗ ನಾವು ಪ್ರಕೃತಿಗೆ ಶರಣಾಗಿ ಆ ನನ್ನತನವನ್ನ ಸ್ವಲ್ಪ ಅ ಅದುಮಿ ಆ ಪ್ರಕೃತಿಯನ್ನ ನಂಬೋದಕ್ ಶುರು ಮಾಡ್ತೀವೋ, ಓಪನ್ ಅಪ್ ಅಂತೀವಿ ಇಂಗ್ಲಿಷ್ ಅಲ್ಲಿ, ನಮ್ಮ ಮನಸ್ಸನ್ನ ಸ್ವಲ್ಪ ತೆರೆದಿಟ್ಟುಕೊಳ್ಳೋದು. ಭಗವಂತನು ನಮಗೆ ಎಲ್ಲವನ್ನು ಅದ್ಭುತವಾಗಿ ಮಾಡ್ತಾನೆ. ಅದೇ ನಾನು ಹೇಳದ್ನಲ್ಲ, ಆ ಒಂದು ಆ ಸಂತೋಷವನ್ನ, ನೆಮ್ಮದಿಯನ್ನ ಒಂದು ಅಳತೆಗೋಲಾಗಿ ಬಳಸ್ಕೊಂಡ್ರೆ ಖಂಡಿತ ನಮಗೆ ಎಲ್ಲವೂ ಚೆನ್ನಾಗೇ ನಡೆಯುತ್ತೆ. ಇದು ನನ್ನ ವೈಯಕ್ತಿಕ ಅನುಭವದಲ್ಲಿ ನಾನ್ ಗಮನಿಸ್ತಾ ಇರೋದು. ಎಷ್ಟಕ್ಕೆಷ್ಟು ನಾನು ನನ್ನ ನಾನು ನನ್ನದು, ನಾನ್ ಹೀಗೇನೆ, ನನ್ನ ಆಲೋಚನಾ ಕ್ರಮ ಇದೇನೆ ಅನ್ನೋ ಹಠ ಏನಿತ್ತು ಅದನ್ನ ಕಡಿಮೆ ಮಾಡ್ತಾ ಬಂದಿದ್ದೀನಿ. ಅದ್ಭುತವಾದ ಫಲಿತಾಂಶಗಳು ಸಿಗ್ತಾನೆ ಹೋಗಿದೆ. ಸೊ ಇವತ್ತು ಇದನ್ನ ಸಿನಿಮಾ ನೋಡ್ತಾ ಏನೋ ಇದನ್ನ ಹಂಚ್ಕೋಬೇಕು ಅನ್ನಿಸ್ತು ನಂಗೆ. ಸೊ ಇವತ್ತು ನಾವು ನಮಗೆ ಯಾವ ಎಲ್ಲ ಪ್ರೋಗ್ರಾಮ್ಗಳು ಪೂರಕವಾಗಿದೆ ಅದು ಹಾಗೆ ಮುಂದುವರಿಲಿ. ಆದ್ರೆ ಯಾವ ಪ್ರೋಗ್ರಾಮ್ಗಳು, ಯಾವ ಆಲೋಚನೆಗಳು, ನಂಬಿಕೆಗಳು ನಮ್ಮ ಅಚೇತನ ಮನಸ್ಸಿನಲ್ಲಿ ಸೇರ್ಕೊಂಡು ನಮ್ಮ ಅಭಿವೃದ್ಧಿಗೆ, ನಮ್ಮ ಬೆಳವಣಿಗೆಗೆ ತೊಡಕು ಮಾಡ್ತಾ ಇದೆ, ಅಡಚಣೆಯಾಗಿ ನಿಂತಿದೆ, ಅವುಗಳನ್ನ ಇವತ್ತು ಬಿಡುಗಡೆ ಮಾಡೋದಕ್ಕೆ ಒಂದು ಆಶೀರ್ವಾದವನ್ನ, ಸಾಮೂಹಿಕ ಆಶೀರ್ವಾದವನ್ನ ಮಾಡೋಣ. ಸೊ ಎಲ್ಲರೂ ರೆಡಿನಾ? ಅರ್ಥ ಆಯ್ತಾ ಇದು? ಆರ್ ಅಂತ ಟೈಪ್ ಮಾಡಿ. ಯಾರೆಲ್ಲ ಆರ್ ಅಂತ ಟೈಪ್ ಮಾಡ್ತೀರಾ ನಿಮ್ಮ ಕ್ಯಾಮ್ರಾಗಳನ್ನ ಟರ್ನ್ ಆನ್ ಮಾಡ್ಕೊಳ್ಳಿ, ಮತ್ತೆ ಗ್ಯಾಲರಿ ವ್ಯೂ ಬನ್ನಿ, ಆಶೀರ್ವಾದವನ್ನ ಮಾಡೋಣ. ಎಲ್ಲರಿಗೂ ಇದು ಅರ್ಥ ಆಯ್ತಾ ಗೆಳೆಯರೇ? ಅದ್ಭುತ. ಎಲ್ಲರೂ ಕ್ಯಾಮ್ರಾಗಳನ್ನ ಟರ್ನ್ ಆನ್ ಮಾಡ್ಕೋಬೋದಾ? ಸ್ವಲ್ಪ ಲೇಟ್ ಆಗಿ ಮಾಡಿದ್ರೆ ಉತ್ತಮನಾ ಅಂತ, ಯಾಕಂದ್ರೆ ತುಂಬಾ ಜನ ಜಾಯ್ನ್ ಆಗಿದ್ದಾರೆ ಇವತ್ತು. ಹತ್ತುವರೆಗೆ ಇಡೋಣ ಇನ್ಮೇಲೆ ಇದನ್ನ ಕಾರ್ಯಕ್ರಮನ. ಒಂಬತ್ತು ಮುಕ್ಕಾಲಿಗೆ ನಾವು ಮಾಡ್ತಾ ಇದೀವಿ, ಅದು ಎಲ್ಲರಿಗೂ ಈಸಿ ಆಗುತ್ತೆ ಅನ್ಕೊಂಡೆ. ಹತ್ತುವರೆಗೆ ಇನ್ನೂ ತುಂಬಾ ಜನ ಜಾಯ್ನ್ ಆಗ್ತಾ ಇದ್ದಾರೆ, ಪರವಾಗಿಲ್ಲ, ಸೂಪರ್. ಎಲ್ಲರೂ ಕ್ಯಾಮ್ರಾಗಳನ್ನ ಟರ್ನ್ ಆನ್ ಮಾಡ್ಕೊಂಡು ನಿಮ್ಮ ಕೈಗಳನ್ನ ಆಶೀರ್ವಾದ ಮುದ್ರೆಯಲ್ಲಿ ಇಟ್ಕೊಳ್ಳಿ. ಒಂದ್ ಕಡೆ ಕೂತ್ಕೊಳ್ಳಿ, ಎಲ್ಲ ಒಂದ್ ಕಡೆ ಕೂತ್ಕೊಂಡು ಕೈಗಳನ್ನ ಆಶೀರ್ವಾದ ಮುದ್ರೆಯಲ್ಲಿ ಇಟ್ಕೊಳ್ಳಿ. ಎಲ್ಲರೂ ನಾನು ಹೇಳೋದನ್ನ ನಿಧಾನವಾಗಿ ಸ್ಪಷ್ಟವಾಗಿ ಒಬ್ಬರನ್ನ ಒಬ್ರು ನೋಡ್ತಾ ಹೇಳಿ. ನಮ್ಮೆಲ್ಲರ ಜೀವನದಲ್ಲಿ ನಾನು, ನನ್ನದು, ನನ್ನತನ, ನನ್ನ ಗುಣ, ನನ್ನ ನಂಬಿಕೆಗಳು, ನನ್ನ ಆಲೋಚನೆಗಳು, ನನ್ನ ವ್ಯಕ್ತಿತ್ವ, ನಾನು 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 ಅಂತ ಇಲ್ಲಿವರೆಗೂ ಏನನ್ನ ನಾನು ನಂಬ್ಕೊಂಡ್ ಬಂದಿದೀವೋ, ನಾವೆಲ್ಲ ಇದೇ ನಾನು, ಇದೇ ನನ್ನ ವ್ಯಕ್ತಿತ್ವ ಅಂತ ಏನನ್ನ ನಂಬ್ಕೊಂಡ್ ಬಂದಿದೀವೋ, ಅದರಲ್ಲಿ ಏನೆಲ್ಲ ನನ್ನ ಆರೋಗ್ಯ, ವೃತ್ತಿ ಜೀವನ, ಹಣಕಾಸು, ಭಾಂದವ್ಯ, ಈ ನಾಲ್ಕೂ ಕ್ಷೇತ್ರಗಳಲ್ಲಿ ಸಾಧನೆಯನ್ನ ಮಾಡೋದಕ್ಕೆ, ಸಮೃದ್ಧಿಯನ್ನ ಅನುಭವಿಸೋದಕ್ಕೆ, ಯಶಸ್ಸನ್ನ ಪಡೆಯೋದಕ್ಕೆ ಪೂರಕವಾಗಿ ಸಹಾಯ ಮಾಡ್ತಾ ಇದೆ, ಬೆಂಬಲ ನೀಡ್ತಾ ಇದೆ, ಅವುಗಳು ಅವುಗಳಿಗೆ ಇನ್ನಷ್ಟು ಈ ಸಾಮೂಹಿಕ ಆಶೀರ್ವಾದದ ಶಕ್ತಿ ಹೋಗಿ ಸೇರಿ ನಮ್ಮ ಜೀವನದಲ್ಲಿ ಇನ್ನಷ್ಟು ಅಭಿವೃದ್ಧಿ, ಯಶಸ್ಸು, ಸಮೃದ್ಧಿ ಬಂದು ಸೇರಲಿ ಬಂದು ಸೇರ್ಲಿ. ಏನೆಲ್ಲ ನಂಬಿಕೆಗಳು, ಏನೆಲ್ಲ ಭಾವನೆಗಳು ನಮ್ಮ ಯಶಸ್ಸಿಗೆ ಅಡಚಣೆಯಾಗಿ ನಿಂತಿವೆ, ಅವುಗಳು ಈ ಸಾಮೂಹಿಕ ಆಶೀರ್ವಾದದಿಂದ ನಮ್ಮ ಮನಸ್ಸನ್ನ, ದೇಹವನ್ನ, ಹೃದಯವನ್ನ, ಆತ್ಮವನ್ನ ಬಿಟ್ಟು ಸಂಪೂರ್ಣವಾಗಿ ನಮ್ಮಿಂದ ದೂರವಾಗಲಿ.
ಇನ್ನು ಮುಂದೆ ನಮ್ಮೆಲ್ಲರ ಗಮನ ನಮಗೆ ಪ್ರತಿ ಕ್ಷಣ ಸಂತೋಷವಾಗಿ, ಆನಂದವಾಗಿ, ಸಕಾರಾತ್ಮಕವಾಗಿ, ಸರಾಗವಾಗಿ, ಸುಲಭವಾಗಿ, ಬಹಳ ಪವಾಡಮಯವಾದ ಜೀವನವನ್ನ ನಡೆಸೋದಕ್ಕೆ ಪೂರಕವಾಗುವಂತಹ ಭಾವನೆಗಳನ್ನ, ನಂಬಿಕೆಗಳನ್ನ ನಾವು ಹೆಚ್ಚು ಹೆಚ್ಚು ಬೆಳೆಸ್ಕೊಳ್ತಾ, ಏನೇ ಹಳೆಯ ನಕಾರಾತ್ಮಕ ಭಾವನೆಗಳು ಮತ್ತೆ ಮತ್ತೆ ಬಂದರು ಅದನ್ನ ಹಾಗೇ ಸ್ವೀಕರಿಸ್ತಾ ಮತ್ತೆ ಸಕಾರಾತ್ಮಕತೆ ಕಡೆ ನಮ್ಮ ಗಮನವನ್ನ ಹರಿಸೋಣ. ನಮ್ಮೆಲ್ಲರ ಜೀವನದಲ್ಲಿ ಏನೆಲ್ಲ ನಕಾರಾತ್ಮಕ ಆಲೋಚನೆಗಳು, ನಂಬಿಕೆಗಳು, ಭಾವನೆಗಳು, ಅಭ್ಯಾಸಗಳು ಇಲ್ಲಿವರೆಗೂ ನನ್ನದು, ನನ್ನ ಗುಣ, ನನ್ನ ವ್ಯಕ್ತಿತ್ವ ಅಂತ ನಾವು ಹೇಳ್ತಾ ಬಂದಿದೀವಿ, ಅದೆಲ್ಲವನ್ನು ಇವತ್ತು ಈ ಒಂದು ಅದ್ಭುತವಾದ ಸಕಾರಾತ್ಮಕ ಸಾಮೂಹಿಕ ಹೀಲಿಂಗ್ನಲ್ಲಿ ಸಂಪೂರ್ಣವಾಗಿ ನಾವು ಬಿಡುಗಡೆ ಮಾಡ್ತಿರುವೆವು. ನಮ್ಮೆಲ್ಲರ ಜೀವನದಲ್ಲಿ ಒಂದು ಅದ್ಭುತವಾದ ಸಕಾರಾತ್ಮಕ ಶಕ್ತಿ ಪ್ರವೇಶಿಸ್ತಾ ಇದೆ. ನಮಗೆ ಏನೆಲ್ಲ ವ್ಯಕ್ತಿತ್ವದ ತುಣುಕುಗಳು ಪೂರಕವಾಗಿ ಕೆಲಸ ಮಾಡ್ತಿದೆ, ಅದು ಇನ್ನೂ ಇನ್ನೂ ಬಲವಾಗ್ತಾ ಇದೆ. ಏನೆಲ್ಲ ನನ್ನದು, ನನ್ನತನ ನನಗೆ ಅಡಚಣೆಯಾಗಿ, ನನ್ನ ಅಭಿವೃದ್ಧಿಗೆ ಅಡಚಣೆಯಾಗಿ ನಿಂತಿದೆ, ಅದೆಲ್ಲವನ್ನು ನಮ್ಮ ದೇಹದಿಂದ, ಮನಸ್ಸಿನಿಂದ ಈ ಕ್ಷಣ ಸಂಪೂರ್ಣವಾಗಿ ಬಿಡುಗಡೆ ಮಾಡುತ್ತಿರುವೆವು. ಇಲ್ಲಿ ನೆರೆದಿರುವ ಪ್ರತಿಯೊಬ್ಬ ವ್ಯಕ್ತಿಯ ಆರೋಗ್ಯ, ವೃತ್ತಿ ಜೀವನ, ಹಣಕಾಸು, ಬಾಂಧವ್ಯ ಈ ನಾಲ್ಕೂ ಕ್ಷೇತ್ರಗಳಲ್ಲಿ ಏನೆಲ್ಲ ಆಸೆಗಳಿದೆ, ಏನೆಲ್ಲ ಸಂಕಲ್ಪ ಇದೆ, ಅದಕ್ಕೆ ನನ್ನ ಅಚೇತನ ಮನಸ್ಸು, ನಮ್ಮೆಲ್ಲರ ಅಚೇತನ ಮನಸ್ಸು ಸಂಪೂರ್ಣವಾಗಿ ಬೆಂಬಲವನ್ನ, ಸಹಕಾರವನ್ನ ನೀಡುವಂತೆ ನಾವೆಲ್ಲ ಇವತ್ತು ಸಂಕಲ್ಪವನ್ನ ತಗೊಂಡಿದ್ದೀವಿ. ಹಾಗಾಗಿ ಎಲ್ಲರ ಜೀವನದಲ್ಲಿ ಇನ್ನೂ ಅಭಿವೃದ್ಧಿ, ಸಮೃದ್ಧಿ, ಯಶಸ್ಸು ಹರಿತಾ ಇದೆ. ಅಂದ್ಕೊಂಡದ ಅಂದ್ಕೊಂಡ ವಿಷಯಗಳೆಲ್ಲ ಬಹಳ ಅದ್ಭುತವಾಗಿ ನಡೀತಾ ಇದೆ. ಆರೋಗ್ಯ, ವೃತ್ತಿ ಜೀವನ, ಹಣಕಾಸು, ಬಾಂಧವ್ಯ ಈ ನಾಲ್ಕೂ ಕ್ಷೇತ್ರಗಳಲ್ಲಿ ಎಲ್ಲ ವಿಷಯಗಳು ಆನಂದವಾಗಿ, ಅಮೋಘವಾಗಿ, ಅದ್ಭುತವಾಗಿ, ಪವಾಡಮಯವಾಗಿ, ಸಕಾರಾತ್ಮಕವಾಗಿ, ಸಂತೋಷದಿಂದ, ಸುಖಮಯವಾಗಿ, ವೇಗವಾಗಿ ನೆರವೇರ್ತಾ ಇದೆ. ತಥಾಸ್ತು, ತಥಾಸ್ತು, ತಥಾಸ್ತು.
ಆಶೀರ್ವಾದವನ್ನು ಕೊಟ್ಟ ಮತ್ತು ಆಶೀರ್ವಾದವನ್ನು ಪಡೆದುಕೊಂಡ ಎಲ್ಲರಿಗೂ ನನ್ನ ಹೃದಯದ ಅಂತರಾಳದಿಂದ ಧನ್ಯವಾದಗಳು. ಗೆಳೆಯರೇ, ನಮಗೇ ಗೊತ್ತಿಲ್ಲದೆ ನಮ್ಮೊಳಗೆ ಸೇರ್ಕೊಂಡಿರುವ ನನ್ನತನ, ಇದೇ ನಾನು, ಇದೇ ನಾನು, ಇದೇ ನಾನು ಅಂತ ಏನ್ ನಂಬ್ಕೊಂಡ್ ಬಂದಿದೀವಿ, ಅದರಲ್ಲಿ ಕೆಲವು ತುಣುಕುಗಳು ಖಂಡಿತ ನಮಗ್ ಸಹಾಯ ಮಾಡ್ತಾ ಇದೆ, ನಮ್ಮನ್ನ ಬೆಳೆಯೋದಕ್ಕೆ, ನಾವು ಇನ್ನೂ ಇನ್ನೂ ಮೇಲ್ ಹೋಗೋದಕ್ಕೆ ಸಹಾಯ ಮಾಡ್ತಿದೆ. ಅದು ಹಾಗೆ ಮುಂದುವರಿಲಿ. ಯಾವ್ದೆಲ್ಲ ನಮಗ್ ಅಡಚಣೆಯಾಗಿ ನಿಂತಿದೆ ಅದನ್ನ ಜಸ್ಟ್ ನೀವು ಗಮನ ಹರಿಸ್ತಾ ಹೋಗಿ. ಇವತ್ತು ನಾವೇನ್ ಆಶೀರ್ವಾದ ಮಾಡಿದೀವಿ ಅದರಲ್ಲೇ ಅದೆಲ್ಲ ಕರಗ್ತಾ ನಿಮಗೆ ಇನ್ನೂ ಇನ್ನೂ ಯಶಸ್ಸು ಅಭಿವೃದ್ಧಿ ಸಿಗ್ತಾ ಹೋಗುತ್ತೆ. ಬಟ್ ಹೀಲಿಂಗ್ ಕ್ಲಬ್ ಒಳಗ್ ಬಂದಾಗ ಇದಕ್ಕೆ ಕೂಡ ನಾವು ಬಹಳಷ್ಟು ಪ್ರಕ್ರಿಯೆಗಳನ್ನ ಮಾಡ್ತಿರ್ತೀವಿ. ಯಾಕಂದ್ರೆ ನಾ ಹೇಳ್ದೆ ಅಲ್ವಾ, ನನಗೆ ಕೂಡ ನಮ್ಮ ಗುರುಗಳ ಜೊತೆ ಹೀಲಿಂಗ್ ಮಾಡ್ತಾ ಮಾಡ್ತಾನೆ ಬಹಳಷ್ಟು ಆ ಅದು ನಾನೇನು ಅದನ್ನ ಮಾಡ್ಲೇಬೇಕು ಅಂತ ಮಾಡಿಲ್ಲ, ಅದು ತನ್ನಷ್ಟಕ್ಕೆ ತಾನೇ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಯಾಕಂದ್ರೆ ನಾವು ಇಷ್ಟು ದಿನ ನಮ್ಮ ಸಂಘದಲ್ಲಿ ನಮ್ಮ ಕುಟುಂಬ ನಮ್ಮ ಮನೆಯವರು ಇಷ್ಟೇ ಇತ್ತು. ಆದ್ರೆ ಈಗ ನಾನ್ ನನಗೆ ಹೇಗೆ ನಮ್ಮ ಗುರುಗಳು ಸಿಕ್ಕಿದ್ರು, ಒಂದು ಅದ್ಭುತವಾದ ಸಂಘ ಸಿಕ್ತು, ಅಥವಾ ನಾವು ಇವಾಗ ಒಟ್ಟಿಗೆ ಬಂದು ಈ ಒಂದು ಸಾಮೂಹಿಕ ಹೀಲಿಂಗ್ ಅನ್ನ ಏನ್ ಮಾಡ್ತಾ ಇದೀವಿ, ಹೀಲಿಂಗ್ ಕ್ಲಬ್ ಅಲ್ಲಿ, ಹೀಲಿಂಗ್ ಬೂಟ್ ಕ್ಯಾಂಪ್ ಅಲ್ಲಿ ಏನೆಲ್ಲ ಕಲಿತಾ ಇದೀವಿ, ಅದನ್ನ ನಾವು ಸತತವಾಗಿ ಮಾಡ್ತಾ ಹೋದ್ರೆ ಸಾಕು. ಆ ಯಾವ್ದೆಲ್ಲ ನಮಗೆ ನಕಾರಾತ್ಮಕತೆಯನ್ನ ತರ್ತಾ ಇದೆ ಆ ಗುಣಗಳು ನಮ್ಮನ್ನ ತನ್ನಷ್ಟಕ್ಕೆ ತಾನೇ ಬಿಟ್ಟು ಹೋಗುತ್ತೆ, ನಿಧಾನಕ್ಕೆ ಹೋಗುತ್ತೆ. ಸೊ ಮಾಡ್ತಾ ಹೋಗೋಣ. ಅದ್ಭುತ. ಯಾರಾದ್ರೂ ಏನಾದ್ರೂ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ ನಿಮ್ಮ ಅನುಭವ? ಈ ಒಂದು ಆ, ಇವತ್ತು ನಾನು ಹೇಳಿದ ವಿಷಯ ನಿಮಗೆ ಏನು ಅನ್ನಿಸ್ತು, ಏನು ಅರ್ಥ ಆಯ್ತು? ಯಾರಾದ್ರೂ ಹಂಚ್ಕೊಳ್ಳೋದಕ್ಕೆ ಇಷ್ಟಪಟ್ರೆ ಮೀ ಅಂತ ಟೈಪ್ ಮಾಡಿ. ಸೊ ಎಲ್ಲಾದ್ರೂ ಟೈಮ್ ಟೈಪ್ ಮಾಡಿ, ಯಾವ ಟೈಮ್ ನಿಮಗೆ ಬೆಸ್ಟ್ ಅಂತ ಅನ್ಸುತ್ತೆ. ಇಲ್ಲ ನಾನೊಂದು ವೋಟಿಂಗ್ ಪೋಲ್ ಹಾಕ್ತೀನಿ ವಾಟ್ಸ್ಆಪ್ ಕಮ್ಯುನಿಟಿನಲ್ಲಿ ಮಾಡಿ. ಯಾಕಂದ್ರೆ ಇವತ್ತೇ ತುಂಬಾ ಜನ ಇದ್ರು ಆಕ್ಚುಲಿ. ಒಂದು ಹತ್ತು ಕಾಲು ಉತ್ತಮನ, ಹತ್ತು ಕಾಲಿಂದ ಹತ್ತುವರೆ ಮಾಡೋಣ. ಆ, ಒಂದು ಟೈಮ್ ಎಲ್ಲಾದ್ರೂ ಸಿಗಕ್ಕಾಗತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಯಾರಾದ್ರೂ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ? ಮೀ ಅಂತ ಟೈಪ್ ಮಾಡ್ಬೋದಾ? ಟೈಪ್ ಮಾಡಿ ಚಾಟ್ ಬಾಕ್ಸ್ ನಲ್ಲಿ ಮೀ ಅಂತ ಟೈಪ್ ಮಾಡಿ. ಯಾರಾದ್ರೂ ಏನಾದ್ರು ಹಂಚ್ಕೊಳ್ಳೋದಕ್ಕೆ ಇಷ್ಟಪಟ್ರೆ ಮೀ ಅಂತ ಟೈಪ್ ಮಾಡಿ. ಹತ್ತು ಕಾಲಿಂದ ಹತ್ತುವರೆ ಓಕೆ ಅಂತಿದ್ದಾರೆ ರಾಜು ಅವರು. ಒಂದು ಪೋಲ್ ಹಾಕೋಣ, ತುಂಬಾ ಜನ ಜಾಯ್ನ್ ಆದ್ರೆ ಇನ್ನೂ ಚೆನ್ನಾಗೇ ಇರುತ್ತೆ. ಸೊ ಸಾಮೂಹಿಕ ಆಶೀರ್ವಾದ ಇನ್ನೂ ಪವರ್ಫುಲ್ ಆಗಿರುತ್ತೆ. ಸೊ ನೋಡೋಣ, ನಾನು ಪೋಲ್ ಹಾಕ್ತೀನಿ. ಇನ್ಯಾರಾದ್ರೂ ಏನಾದ್ರು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ ಗೆಳೆಯರೆ? ಅದ್ಭುತ. ಹಾಗಾದ್ರೆ ನಾಳೆ ಮತ್ತೆ ನಾವು ಆ ನಾನು ಗ್ರೂಪ್ ಅಲ್ಲಿ ಒಂದು ಪೋಲ್ ಹಾಕ್ತೀನಿ, ಅದರ ಮೇಲೆ ಪ್ರಾಬಬ್ಲಿ ನನಗೇನ್ ತೊಂದ್ರೆ ಇಲ್ಲ, ಹತ್ತು ಕಾಲಾದ್ರೂ ಓಕೆನೆ, ಹತ್ತು ಕಾಲ್ಗೆ ಬೇಕಾದ್ರೂ ನಾವು ಮಾಡೋಣ. ಎಲ್ಲರೂ ಸಿಗೋ ತರ ಒಂದು ಸಮಯನೇ ಉತ್ತಮ. ಸೊ ನಾನೊಂದು ಪೋಲ್ ಹಾಕ್ತೀನಿ, ಎಲ್ಲ ರಿಪ್ಲೈ ಮಾಡಿ. ಮತ್ತೆ ನಾಳೆ ನಾವು ಕರೆಕ್ಟ್ ಆಗಿ ಮತ್ತೆ ಸಿಕ್ಕಿ ಹದಿನೈದನೇ ದಿನ, ಸೊ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಈ ಒಂದು ಪಯಣವನ್ನ ಮುಗಿಸ್ತಾ ಇದೀವಿ. ಸೊ ನಾಳೆ ನಾವು ಮತ್ತೆ ಸಿಕ್ಕಿ ಈ ಪಯಣವನ್ನ ಮುಂದುವರಿಸೋಣ. ಎಲ್ಲರಿಗೂ ಶುಭರಾತ್ರಿ. ಸೊ ಎಲ್ಲರೂ ಅನ್ಮ್ಯೂಟ್ ಮಾಡ್ಕೊಂಡು ಬಾಯ್ ಹೇಳ್ಬೋದಾ? ಒಂದ್ ನಿಮಿಷ. ಎಸ್, ಅನ್ಮ್ಯೂಟ್ ಮಾಡ್ಕೊಳ್ಳಿ.
Bye sir.
ಬಾಯ್ ಬಾಯ್, ಶುಭರಾತ್ರಿ,
Thank you, ಧನ್ಯವಾದಗಳು.
ಬಾಯ್ ಸರ್, ಶುಭರಾತ್ರಿ ಸರ್.
ಶುಭರಾತ್ರಿ. ಧನ್ಯವಾದ, ಧನ್ಯವಾದಗಳು. ಬಾಯ್ ಬಾಯ್ ಬಾಯ್.
ಎಲ್ಲರಿಗೂ ಬಾಯ್ ಸರ್. ಬರ.
Bye.